ಎಲ್ಲರಿಗೂ ನಮಸ್ಕಾರ. ಕನ್ನಡ ಪದಗಳನ್ನು ಇಂಗ್ಲೀಷ್ನಲ್ಲಿ ಬರೆಯುವುದು. ಹಿಂದಿನ ವಿಡಿಯೋದಲ್ಲಿ ನಾವು ಎಂ ಅಕ್ಷರದಿಂದ ಕನ್ನಡದ ಪದಗಳನ್ನು ಇಂಗ್ಲೀಷ್ನಲ್ಲಿ ಬರೆಯುವುದನ್ನು ನೋಡಿದ್ವಿ. ಈ ತರಹದ ವಿಡಿಯೋಗಳನ್ನು ತುಂಬ ಜನ ನೋಡ್ತಾ ಇದ್ದೀರಾ. ಹಾಗೆ ಇದನ್ನೇ ಕಂಟಿನ್ಯೂ ಮಾಡಿ ಮೇಡಮ್, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ, ಸೂಪರ್ ಆಗಿದೆ ಅಂತ. ಆದರೆ ನಾನು ಮೊದಲು ಕೂಡ ಈ ತರಹದ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಇದು ಮೊದಲನೇದಾಗಿ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಮಾಡಿದ್ದು. ಅ ಅಕ್ಷರದಿಂದ ಎ ಇಂದ ಪದಗಳನ್ನು ಮಾಡಿದ್ದೇನೆ. ನಂತರ ಇದು ಫೋರ್ ಎ ಅಂತ ಎಪಿಸೋಡ್ ನಂಬರು. ಇದರಲ್ಲಿ ಕೂಡ ಆ ಅಕ್ಷರದಿಂದ ಡಬಲ್ ಎ ಇಂದ ಬರುವಂಥ ಪದಗಳನ್ನು ಮಾಡಿದ್ದೇನೆ. ಇವೆಲ್ಲವೂ ನಾನು ಪ್ಲೇಲಿಸ್ಟ್ ಮಾಡಿದ್ದೀನಿ. ನೀವು ಡಿಸ್ಕ್ರಿಪ್ಷನಲ್ಲಿ ನೋಡಿದರೆ ನಿಮಗೆ ಎಲ್ಲ ಸಿಗುತ್ತೆ, ನೋಡಿ. ಇದು ಕೆ ಬಿ ಅಂತ ಮಾಡಿರೋದು, ಇದು ಎಪಿಸೋಡ್ ಫೋರ್ ಬಿ. ಇದರಲ್ಲೆಲ್ಲ ಡಬಲ್ ಇ ಇಂದ ಬರುವಂಥ ಪದಗಳು. ನಂತರ ಪಾರ್ಟ್ ಫೋರ್ ಇ ಓ ಅಕ್ಷರದಿಂದ ಮಾಡಿರೋದು. ನಂತರ ಇದು ವಿಡಿಯೋ ಫೋರ್ ಎಚ್, ಇದು ಬೇರೆ ಬೇರೆ ಅಕ್ಷರಗಳಿಂದ ಮಾಡಿರುವಂಥದ್ದು. ಇದು ಫೋರ್ I, ಇದು ತರ್ಟಿ ಫೋರ್ ಎ. ಇದರಲ್ಲಿ ಕನ್ನಡದ ಪದಗಳು, ಅದರ ಅರ್ಥ, ನಂತರ ಅದನ್ನು ಇಂಗ್ಲೀಷ್ನಲ್ಲಿ ಹೇಗೆ ಓದುವುದು, ಬರೆಯೋದು ಅಂತ ಅದನ್ನು ಕೂಡ ಮಾಡಿದ್ದೇನೆ. ಪಾರ್ಟ್ ತರ್ಟಿ ಸಿಕ್ಸ್, ನಂತರ ಪಾರ್ಟ್ ತರ್ಟಿ ಸೆವೆನ್ ಕ ಅಕ್ಷರದಿಂದ ಪದಗಳು. ಹಾಗೆ ಹೀಗೆ ಇಲ್ಲಿ ಇಂಗ್ಲೀಷ್ನ ಪದಗಳು, ಅವುಗಳನ್ನು ಕನ್ನಡದಲ್ಲಿ ಹೇಗೆ ಬರೆಯೋದು, ನಂತರ ಅವುಗಳ ಅರ್ಥ. ಇದು ಕೂಡ ಎಪಿಸೋಡ್ ತರ್ಟಿ ಸೆವೆನ್. ನಂತರ ಪಾರ್ಟ್ ಫಾರ್ಟಿ, ಇದರಲ್ಲೂ ಕೂಡ ಕನ್ನಡದ ಪದಗಳು, ಅವುಗಳನ್ನು ಇಂಗ್ಲೀಷ್ನಲ್ಲಿ ಹೇಗೆ ಬರೆಯುವುದು ಮತ್ತು ಅವುಗಳ ಅರ್ಥ. ಮತ್ತೊಂದು ಎಪಿಸೋಡ್ ಪಾರ್ಟ್ ಫಾರ್ಟಿ ಒನ್, ಇದರಲ್ಲಿ ಇಂಗ್ಲೀಷ್ ಪದಗಳ ಅರ್ಥವನ್ನು ಕೂಡ ಕೊಟ್ಟಿದ್ದೇನೆ ಇಂಗ್ಲೀಷ್ ಕನ್ನಡದಲ್ಲಿ. ಡೈಲಿ ಯೂಸ್ words, ಅದರ ಅರ್ಥಗಳು. ಮತ್ತು ಪಾರ್ಟ್ ಸಿಕ್ಸ್ಟಿ ಫೋರ್ನಲ್ಲಿ ಕನ್ನಡ words, ಅದು ಕೂಡ ಅ ಇಂದ ಶುರುವಾಗಿರುವ ಪದಗಳು. ಪಾರ್ಟ್ ಸಿಕ್ಸ್ಟಿ ಫೈವ್ ಅ ಇಂದ ಶುರುವಾಗುವಂಥ ಪದಗಳು. ಸಿಕ್ಸ್ಟಿ ಸಿಕ್ಸ್ ಬಿ ಇಂದ ಶುರುವಾಗುವಂಥ ಪದಗಳು. ಮತ್ತಷ್ಟು ಸಿಕ್ಸ್ಟಿ ಸೆವೆನಲ್ಲಿ ಮತ್ತಷ್ಟು ಕನ್ನಡ ಅಕ್ಷರದ ಪದ. ಪಾರ್ಟ್ ಸಿಕ್ಸ್ಟಿ ಸೆವೆನಲ್ಲಿ ಸಿ ಇಂದ ಶುರುವಾಗುವಂಥ ಪದಗಳು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ. ಪಾರ್ಟ್ ಸಿಕ್ಸ್ಟಿ ಏಯ್ಟ್ ಡಿ ಇಂದ ಶುರುವಾಗುವಂಥ ಪದಗಳು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ. ಹಾಗೆ ಅ, ಇ, ಉ, ಉ, ರು, ಎ, ಎ. ಎಪಿಸೋಡ್ ಸಿಕ್ಸ್ನಲ್ಲಿ I, ಐಯಿಂದ ಬರುವಂಥ ಪದಗಳು, ಹಾಗೆ ಓ ಇಂದ ಬರುವಂಥ ಪದಗಳು. ಓ, ಔ. ಎಪಿಸೋಡ್ ಏಯ್ಟಲ್ಲಿ ಅಂ ಮತ್ತು ಅಹದ ಅಮ್ನ ಪದಗಳು, ಇಲ್ಲಿ ಅಹದ ಪದಗಳು. ಎಪಿಸೋಡ್ ನೈನಲ್ಲಿ ಕದ ಕಯಿಂದ ಶುರುವಾಗುವಂಥ ಪದಗಳು. ಹಾಗೆ English words with Kannada meanings ಅನ್ನೋದು ಕೂಡ ಒಂದು ನಾಲ್ಕೈದು ವೀಡಿಯೋಸ್ ಹಾಕಿದೆ. ಇವತ್ತು ಕೆಲವು ಎನ್ ಅಕ್ಷರದಿಂದ ಶುರುವಾಗುವಂಥವನ್ನು ಬರೆಯೋಣ. ನೀಲಿಮ, ನೀರಜ, ನಿರುಪಮ, ನಿಮಿ, ನೀಲಿ, ನಾಗರತ್ನ, ನಾಗಮಣಿ, ನಂದಿನಿ, ನಕುಲ, ನಚಿಕೇತ, ನಚಿಕೇತ, ನಟರಾಜ, ನಳ. ಈಗ ಇವುಗಳನ್ನು ಇಂಗ್ಲೀಷ್ನಲ್ಲಿ ಬರೆಯೋಣ. ನ, ಲಗೆ ಈ ಉಚ್ಚಾರಕ್ಕೆ ಐ ಮತ್ತು N I Nalini. Nanda, N A ನ, ಇಲ್ಲಿ ಸೊನ್ನೆ ಉಚ್ಚಾರ ಮಾಡುವಾಗ ನ ಅಂತ ಬರುತ್ತೆ, ಅದರಿಂದ N D A Nanda. Neelima, N double E ನೀ ಲಿ ಮ ಎಮ್ ಎ ಮ. ನೀರಜ ಮತ್ತು ಡಬಲ್ ಇ ನೀ ರ ಜ ನೀರಜ. ನಿರುಪಮ ಮತ್ತು ಈದ ಉಚ್ಚಾರ ಬಂತು, ಅದರಿಂದ ಐ ನಿರುಪ ಮ ನಿರುಪಮ. ನಿಮ್ಮಿ, ನೀ ಇಲ್ಲಿ ಒತ್ತಕ್ಷರದಿಂದ ಎರಡು ಎಂ ಮತ್ತು ಉಚ್ಚಾರ ಇ ಇರೋದ್ರಿಂದ ಐ. ಇಲ್ಲಿ ನೀಲಿ ನೀ ಡಬಲ್ ಇ ಲಿ. ನಾಗರತ್ನ, ನಾ ಆ್ಯಕ್ಚುಲಿ ನಾ ಅಂದರೆ ಕನ್ನಡದಿಂದ ಬರೆಯುವಾಗ ಈ ಥರ ಬರೀಬೇಕು, ಆದರೆ ಎಲ್ಲರೂ ನಾಗರತ್ನ ಅಂತಲೇ ಬರೀತಾರೆ. ನಾಗ ರತ್ನ ತ್ನ ಅನ್ನೋದು ತ, ನಾಗೆ ಎನ್, ಉಚ್ಚಾರ ಅ ಇರೋದ್ರಿಂದ ಎ. ನಾಗಮಣಿ, ಇಲ್ಲೂ ಸಹ ನಾ ಜಿ ಎ ಗ ಮ, ಇಲ್ಲಿ ಈ ಉಚ್ಚಾರ ಇರೋದ್ರಿಂದ I. Next Nandini, N A N D I N I, ಈ ಉಚ್ಚಾರ ಬಂದಾಗೆಲ್ಲ ಐ ಇರಬೇಕು. Nakula, K U L A ಉಚ್ಚಾರದಿಂದ you, ಇಲ್ಲಿ ನಚಿಕೇತ ನ ಚ ಉಚ್ಚಾರದಿಂದ ಸಿ ಹೆಚ್ ಸ್ವರ ಐ ಇರೋದ್ರಿಂದ ನಚಿ ಕೆ ತ Nataraja, N A T A R A J A Nataraja. Nala, ನ ಳ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಕ್ಷರದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.